Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ರಾಜ್ಯದ, ದೇಶದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಯಾತ್ರಾರ್ಥಿಗಳು ಬರ್ತಾರೆ. ಬಂದರು ನಮ್ಮನ್ನು ಪ್ರಶಂಸೆ ಮಾಡಬೇಕು, ಜಿಲ್ಲಾಡಳಿತನ ಮತ್ತು ಈ ಪಟ್ಟಣದ ನಿಮ್ಮೆಲ್ಲರನ್ನು. ನಮ್ಮ ಕೆಲವು ಸ್ಪೀಕರ್ಸ್ ಮಾತಾಡೋದ ವತಿಯಿಂದ, ಸರ್ಕಾರದ ವತಿಯಿಂದ ನಿಮ್ಗೇನಾದರೂ ಸಹಾಯ ಮಾಡಲಿಕ್ಕೆ ಅವಕಾಶ ಇದ್ದರೆ, ಏನೇನು ಅವಕಾಶಗಳಿದ್ದಾವೆ ಅದನ್ನೆಲ್ಲ ಮಾಡ್ಕೊಡ್ತೀವಿ, ಆಯಿತಾ? ಕಮಿಟಿಗಳು ಗೊತ್ತಾಗೋದು, ಬಟ್ ನೀವೇ ಹೇಳ್ತೀರಿ, ಆಯಿತಾ? ಒಬ್ರಿಗೊಬ್ರಿಗೆ ಹೊಂದಾಣಿಕೆ, ಒಬ್ರಿಗೊಬ್ರು ಗೌರವ, ವಿಶ್ವಾಸ, ಆಯಿತಾ? ಈ ಪ್ರಪಂಚದಲ್ಲಿ ಯಾವುದೋ ಶಾಶ್ವತ ಅಂದ್ರೆ ಇಟ್ಕೊಳ್ಳಲ್ಲ. ಹಿಂಗೆ ಕತ್ತೆ ಬರುತ್ತೆ. ನಾವು ಇದರಿಂದ ಏನು ಹೊರತಲ್ಲ, ಮನುಷ್ಯರು ಕೂಡ. ಹಾಗಾಗಿ
ನಮ್ಮ ಮುದಗಲ್ ಪಟ್ಟಣದಲ್ಲಿ ಸಹ ಇಡೀ 10 ದಿವಸ ಅನ್ನದಾಸೋಹ ನಡಿಬೇಕು. ಇದಕ್ಕೆ ನಮ್ಮದು ಒಂದು ಯೋಜನೆ ಇತ್ತು ಸರ್. ಸುಮಾರು 70ರಿಂದ 80 ಕ್ವಿಂಟಲ್ ಅಕ್ಕಿಯ ಒಂದು ಯೋಜನೆ ಇಟ್ಕೊಂಡಿದ್ವಿ ಮಾಡಬೇಕು ಅನ್ನೋದು. ಆದರೆ ನಮಗೆ ಸಮಯದ ಅವಕಾಶ ನಿನ್ನೆ ಸಿಕ್ಕಿರುವುದರಿಂದ ಮಾಡಲಿಕ್ಕೆ ಆಗಿಲ್ಲ. ಆಮೇಲೆ ಸುಮಾರು ಜನ ಬರ್ತಾರೆ, ಮಹಿಳೆಯರು ಬರ್ತಾರೆ, ಮಹಿಳೆಯರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕರ್ಕೊಂಡ್ಬರ್ತಾರೆ ಈ ಹಬ್ಬದಲ್ಲಿ. ಅಲ್ಲಿ ಆ ಚಿಕ್ಕ ಮಕ್ಕಳಿಗೆ ಹಾಲಿನ ಸಮಸ್ಯೆ ಉದ್ಭವ ಆಗ್ತದೆ. ಅದಕ್ಕೆ ಏನೈತೆ ಒಂದು ಕ್ಷೀರ ಕೇಂದ್ರ ಮಾಡಬೇಕು, ಉಚಿತ ಕಮಿಟಿ ವತಿಯಿಂದ ಮಾಡಬೇಕು ಅನ್ನೋದು ಒಂದು ನಮ್ಮದು ಯೋಜನೆ ಇದೆ. ಹೀಗಾಗಿ ಇದು ಸಾಧ್ಯ ಆದಷ್ಟು ನಾವು ಈ ಬಾರಿ ಮಾಡ್ತೇವೆ. ಅದಕ್ಕೆ ನಮ್ಮ ಹಳೆ ಕಮಿಟಿಯವರು ಅಮೀರ್ ಬೇಗ್ ಅವರಿದ್ದಾರೆ, ಸಾದಿಕ್ ಅಲಿ ಅವರಿದ್ದಾರೆ, ಅವರು ಸಂಪೂರ್ಣ ನಮಗೆ ಸಹಕಾರ ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸಾರ್ವಜನಿಕರು, ಎಲ್ಲ ಮುಖಂಡರು ನಮಗೆ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತೇನೆ.